Hi hello ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ನಿಮಗೆಲ್ಲರಿಗೆ ಗೊತ್ತಿರಬಹುದು ಆತ್ಮಗಳ ಕತೆ. ಕೆಲವರೆಲ್ಲ ಹೌದು ಅಂತ ಹೇಳ್ತಾರೆ, ಕೆಲವರೆಲ್ಲ ಇಲ್ಲ ಅಂತ ಹೇಳ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೆ ಇಲ್ಲ ಅಂತ ಹೇಳ್ತಾರಲ್ಲ, ಅವರಿಗೆ ಇಲ್ಲಿ ಆತ್ಮಗಳು ಇದೆ ಅಂತ ಹೇಳಲಿಕ್ಕೆ ಒಂದು ಸಾಕ್ಷಿ ಇದೆ. ಯಾಕಂದರೆ ಒಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ಅವರು ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ತುಂಬ ಹಾಕ್ತಾ ಇರ್ತಾರೆ. ಅವರೆಂತ ಮಾಡ್ತಾನೆ, ಫಾರಿನರ್ಸ್ ಮಾತ್ರ ಅವರು. ಅವರಿಬ್ಬರು ಎಂತ ಮಾಡ್ತಾರೆ ಗೊತ್ತುಂಟ ಗೈಸ್, ಅವರು ಒಂದು ಹಾಂಟೆಡ್ ಪ್ಲೇಸ್ಗೆ ಹೋಗ್ತಾರೆ. ಅದು ಪ್ಲೇಸಿಗೆ ಯಾರು ಕೂಡ ಹೋಗಿರ್ಲಿಕ್ಕಿಲ್ಲ, ಅಂತಹ ಪ್ಲೇಸಿಗೆ ಅವರು ಹೋಗ್ತಾರೆ. ಅಂದರೆ ಅಲ್ಲಿ ಭೂತ ಇದೆಯಾ ಇಲ್ವಾ ಅಂತ ನೋಡಲಿಕ್ಕೆ ನಾನಿವತ್ತು ವಿತ್ ವಿಡಿಯೋ ವಿತ್ ಪ್ರೂಫಲ್ಲಿ ನಾನು ಇವತ್ತು ವಿಡಿಯೋ ತಗೊಂಡು ಬಂದಿದ್ದೇನೆ ನಿಮಗೆಲ್ಲರಿಗೆ ನೋಡಲಿಕ್ಕೋಸ್ಕರ. ನೀವೆಲ್ಲ ನೋಡಬೇಕು ಇದೆಯಾ ಇಲ್ವಾ ಅಂತ ನನಗೆ ಇವತ್ತು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೇನೆ. ಯಾಕಂದರೆ ಇವರಿಬ್ಬರು ಬಂದರು ಮತ್ತು ಹೋದ್ರ, ಬಂದವರು ಓ ಮೈ ಗಾಡ್, ಸಡನ್ ಇದು ಬಿತ್ತು ಗೈಸ್, ಎಂತನೂ ಬಿತ್ತು, ನನಗೆ ಭಯ ಆಗ್ತಾ ಉಂಟು ಸತ್ಯ. ನಾನು ಅದಕ್ಕೆ ಸ್ಟೋರಿ ಯಾವುದಾದ್ರೂ ಅಂತಹ ಸ್ಟೋರಿ ಮಾಡೋದಾದರೆ ನನಗೆ ತುಂಬಾ ಭಯ ಆಗ್ತದೆ. ಸ್ಟಾರ್ಟಿಂಗ್ ನಾನು ಎಂತಾದರೂ ದೇವರ ಧ್ಯಾನ ಮಾಡಿ ಮತ್ತೆ ನಾನು ಇಂಥದ್ದೆಲ್ಲ ಸ್ಟೋರಿಯನ್ನು ಸ್ಟಾರ್ಟ್ ಮಾಡ್ತೇನೆ. ಸೊ ನಾನು ನಿಮಗೆ ಹೇಳ್ತೇನೆ ಏನಂದರೆ, ಯೂಟ್ಯೂಬಲ್ಲಿ ಅವರು ಲೈವಿಗೆ ಬಂದಿದ್ದರು. ಲೈವಿಗೆ ಬಂದ ನಂತರ ಏನಾಯಿತು ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಮತ್ತು ನೀವು ನೋಡಿ ಹೇಳಿ ಇವತ್ತು ಆತ್ಮಗಳಿದೆಯಾ, ನಿಜವಾ ಸುಳ್ಳ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡಲೇಬೇಕು ಅಂತ ಹೇಳ್ತೇನೆ.
Aquí con nosotros?
¡Luis! ¡Muévete de aquí! ¡Muévete!